ಯಾರು ಯಾರ್ಲಿ ಅಪ್ಪ ನೀನು?
ನಾನು ಈ ಊರಿಗೆ ಹೊಸ್ದಾಗಿ ಬಂದೀನಿ.
ನಿನ್ನ ಹೆಸರೇನು?
ಕೃಷ್ಣ. ನಿನ್ನ ಹೆಸರೇನು?
ಮಲ್ಲ. ನಿನಗೆ ಯಾರು ಇಲ್ಲ ಏನು?
ನನ್ಗೆ ಯಾರು ಇಲ್ಲ. ನಿಂಗ?
ನನಗೆ ಯಾರು ದೋಸ್ತರಿಲ್ಲ, ನೀನು ನಾನು ದೋಸ್ತರಮ್ಮ.
ನಂಗೂ ದೋಸ್ತರಿಲ್ಲ ಆಗಂತ.
ತಗ ಈ ಕುರ್ಕುರ್ತೀನಿ. ನನಗೆ ಯಾವ ದೋಸ್ತರು ಇದ್ದಿದ್ದಿಲ್ಲ, ಸೆಟಕ ನೀನ್ ದೋಸ್ತ್ ಸಿಕ್ಕಲ್ಲ ಅಷ್ಟ ನನಗೆ ಖುಷಿ.
ನಂಗೂ ಯಾರು ದೋಸ್ತರು ಇದ್ದಿಲ್ಲ, ನೀನು ಸಿಕ್ಕಿದೆ ಅಲ್ಲ, ಖುಷಿ ಆಯ್ತು ನನಗೂ.
ನಾವಿಬ್ಬರು ಹಿಂಗ ಜೊತೆಯಾಗಿ ಇರೋಣ.
ಹ್ಞೂ. ಹಾ,
ಏನಾತ್ಲ?
ಮುಳ್ಳು ಚುಚ್ಚಿದ್ಲೆ.
ಬಾಲಿ.
ಚಪ್ಪಲಿ ಎದಕ್ಕೆ ಕುಚ್ಚಿದ್ಲೆ ಅಕ್ಕೆ?
ನನಗೆ ಬ್ಯಾಡಲ್ಲಪ್ಪ.
ಎದಕ್ಲೆ?
ನಿನ್ ಕಾಲಾಗ ಚಪ್ಪಲ್ ಇದ್ದಿದ್ರ ಮುಳ್ಳು ಚುಚ್ಚುತ್ತಿದ್ದಿಲ್ಲ, ಅದಕ್ಕ ಈ ಶಟಕ ನಾನ್ ಚಪ್ಪಲ್ ಹಾಕ್ಯಾನಲ್ಲ, ನಿನಗೂ ಬೇಡ ನನಗೂ ಬೇಡ, ಈ ಜನ್ಮದಾಗ ಚಪ್ಪಲ್ ಹಾಕ್ಯಾನದ್ ಬೇಡ, ಹಿಂಗೆ ಎದ್ದು ಬಿಡೋಣ.
ಹ್ಞೂ ದೋಸ್ತ.
Sir, sir.
ಯಾಕ್ಲೆ ಏನಾತ? ಯಾಕೆ ಬೇಜಾರಾಗಿದೆ ಅಲ್ಲ?
ಏನೋ ಒಂಥರ ಮನ್ಸಿಗೆ ಬೇಜಾರು ಬಿಡ್ಲಿ.
ಯಾಕ್ಲೆ ಅಂಥದ್ದು ಏನಾತ? ಯಾವಾಗ?
ಈ ಭೂಮಿಗೆ ಬಂದು ಇಪ್ಪತ್ತು ಇಪ್ಪತ್ತೊಂದು ವರ್ಷ ಆತ, ಒಬ್ಬರ ಹುಡುಗಿಯರು.
ಹ್ಞೂ ಅದೇ ಬೇಜಾರನ
ಹ್ಞೂ ದೋಸ್ತ್, ನೀ ಪಿಕ್ಚರ್ ನೋಡ್ತಿ?
ನೋಡ್ತನ. ಎದಕ್ಕೆ
ಫಿಲಮ್ನಾಗ ಲವರ್ಸ್ ಅವ್ರ ಬೈಕ್ ಮೇಲೆ ಸುತ್ತಾಡೋದು ನೋಡಿದ್ರ ನಾನು ಒಂಥರ ಫೀಲ್.
ನಿನಗೆ ಯಾಕ್ಲೆ ಆ ಥರ ಫೀಲ್?
ಆ ಥರ ನಾನು ಯಾವಾಗ ಸುತ್ತಾಡ್ದ ಅಂತ.
Don't worry ದೋಸ್ತ, ನಿನಗೆ ಆ ಥರ ಒಂದು ಒಳ್ಳೆ ಕಾಲ ಬಂದೇ ಬರ್ತಾ, ಅಲ್ಲಿ ತನಕ ವೇಟ್ ಮಾಡು.
ಹಂಗಂತೆ.
ಹಾಂ ಹ್ಞೂ ಆದಷ್ಟು ಬೇಗ ನನ್ನ ದೋಸ್ತ ಒಂದು ಹುಡುಗಿ ಸಿಗ್ಬೇಕು. ಏನು
ಏನು ವಿಚಾರ ಮಾಡಕತ್ತಿಲಿ?
ಇಲ್ಲ, ನಿನಗೆ ಒಂದು ಹುಡುಗಿ ಸಿಗ್ಬೇಕಂತ ವಿಚಾರ ಮಾಡ್ಕತ್ತೀನಿ. ಯಾವಾಗ ಸಿಗ್ತಾಳ ಏನು? ಹ್ಞೂ ಸಿಗ್ತಾಳ ದೋಸ್ತ, ಟೆನ್ಷನ್ ತಗೋಬೇಡ. ನಂಗೆ ಅನ್ಸಕೈತಿ ನಿಂಗೆ ಸಿಗ್ತಾಳ ಅಂತಂದು.
ಹಂಗೆ ಹಂಗಂದೆ.
ಸ್ಟಾರ್ಟ್ ಅಣ್ಣ.
ಸ್ಟಾರ್ಟ್.
ಹೊಲದಾಗದಿನಿ ದುಡ್ಕೊಂತ ದುಡ್ಕೊಂತ
ವಿಡಿಯೋಸ್ ಭಾರಿ ಮಾಡ್ತಾನ ಹುಡುಗ, ರೀಲ್ಸ್ ಮಾಡ್ತಾನ.
ದುಡ್ಕೊಂತ.
ಏ ನಮ್ಮೂರು ಪ್ರತಿಭೆ ಅದ, ನಮ್ಮೂರ
ಯಾವ್ದಿದು? ಏ ಹುಚ್ಚ, ಕೆಲಸ ಐತಿ, ಕೆಲಸ ಮಾಡೋಕ್ ಹೋಗಿ. ಇಲ್ಲಿ ಬಂದು ರೀಲ್ಸ್ ಮಾಡ್ಕೊಂಡ್ ನಿಂತ್ಕೊಂಡ್ರೆ ಏನ್ ಬರ್ತೈತಿ ಇದರಿಂದ? ಕೂಲಿಯರ್ ಹೋದ್ರೆ ನಾಲ್ಕುನೂರು ರೂಪಾಯಿ ಕೂಲಿ ಬರ್ತೈತೆ. ಮೆಂಟಲ್ ಹೋಗ, ಕೆಲಸ ಮಾಡೋದ್ ಬಿಟ್ಟು ಬರೀ ರೀಲ್ಸ್ ಮಾಡ್ತಾನವ.
ಎದಕ್ಕೋ ಅಣ್ಣ ಮಾಡ್ಲಿ ಬಿಡೋಣ, ಅದ್ರಾಗ ಏನು ತಪ್ಪು?
ಏನಣ್ಣ ನೀನ್ ಅದನ್ನೇ ಹೇಳ್ತಿ, ಕೆಲಸ ಮಾಡಿದ್ರೆ ನಾಲ್ಕು ರೂಪಾಯಿ ದುಡ್ಡಾರ ಬರ್ತಾವ, ಏನ್ ಬರ್ತಾವ ಸುಳ್ಳ ರೀಲ್ಸ್ ಮಾಡಿದ್ರ?
ಖುಷಿ ಸಿಗತ್ತಣ್ಣ.
ಏನ ಖುಷಿ ಸಿಗುತ್ತಾ? ಅದ್ರಾಗ ಹೆಂಗಣ್ಣ ಖುಷಿ ಸಿಗುತ್ತಾ?
ಅಣ್ಣ ಕೆಲಸ ಮಾಡ್ರೆ ರೊಕ್ಕ ಸಿಗತ್ತೆ ಅಂದ್ಲ ಅಣ್ಣ, ಒಂದ್ಸತಿ ನಿನ್ನ ಹತ್ರ ಎಷ್ಟು ರೊಕ್ಕ ಇರ್ಬೋದು?
ಹತ್ತು ಎಕರೆ ಹೊಲ ಐತಿ, ಒಂದ್ ಬೈಕ್ ಐತಿ, ಒಂದ್ ಟ್ಯಾಕ್ರಿ ಐತಿ.
ಹಂಗಂದ್ರ ಇವ್ರ ಹತ್ರ ಏನೈತಿ
ಇವನ ಹತ್ರ ಇವನ ಹತ್ರ ಏನೂ ಇಲ್ಲ, ಇರೋದು ಒಂದ್ ಬಾಡಿಗೆ ಮನೆ.
ಅಣ್ಣ? ನೀ ಎಲ್ಲಿರ ಹೋದಾಗ ನಿನ್ನ ಹತ್ರ ರೊಕ್ಕ ಐತಿ ಅಂತಂದು ನಿನ್ನ ಗುರ್ತಿಡ್ತೀರ ಅಥವಾ ಏನು ನೀ ರೀಲ್ಸ್ ಮಾಡ್ತಿಲ್ಲ ಅಣ್ಣ ಅಂತಂದು ಏನು ಇವ್ರನ್ನ ಗುರ್ತಿಡ್ತೀರ?
ಅವ್ನ್ ರೀಲ್ಸ್ ಮಾಡ್ತಾರೆ, ಅವ್ನ್ ಕಂಡು ಹಿಡಿತಾರೆ. ನಾವೇನ್ ರೀಲ್ಸ್ ಮಾಡ್ತೀವಿ ನಮ್ಗೆ ಕಂಡು ಹಿಡಿಯಕ?
ಅದು ಅಣ್ಣ ಕಲಾವಿದರಿಗಿರೋ ಗೌರವ. ರೊಕ್ಕ ರೂಪಾಯಿ ಹೆಂಗಾದ್ರೂ ಸಂಪಾದನೆ ಮಾಡ್ಬೋದು, ಆದ್ರೆ ಜನರ ಪ್ರೀತಿ ಸಂಪಾದನೆ ಮಾಡೋದು ಅಷ್ಟು ಸುಲಭದ ಮಾತಲ್ಲ ಅಣ್ಣ. ಅದು ಇವರು ಸಂಪಾದನೆ ಮಾಡಿದಾರೆ ಅಂದ್ರೆ ಅದು ಇವ್ರ ಕಲೆ. ಇವ್ರ ಕಲೆ ನೋಡೇ ಜನರು ಇವ್ರನ್ನ ಇಷ್ಟಪಡೋದು. ಈ ಪ್ರಪಂಚದಲ್ಲಿ ಎಷ್ಟೋ ಜನ ಕಲಾವಿದರು ಅದಾರ, ಅದ್ರಲ್ಲಿ ಕೆಲವು ಜನ ನಂಗೆ ಲೈಕ್ ಫಾಲೋವರ್ಸು ವ್ಯೂಸು ಬರಲಿಲ್ಲ ಅಂದ್ರೂ ಪರವಾಗಿಲ್ಲ, ಹತ್ತ ಮಂದಿ ನೋಡಲ್ಲಕ್ಕ ಜನಗಳಿಗೆ ಒಳ್ಳೆ ಮೆಸೇಜ್ ಆಗಿರ್ಬೇಕಂತಂದು ಅಂತ ವಿಡಿಯೋಸ್ ಮಾಡ್ತಾರ. ಇನ್ನು ಕೆಲವು ಜನ million million like followers views ಬರ್ಬೇಕಂತ ಅರ್ಧಂಬರ್ಧ ಬಟ್ಟೆ ಹಾಕೊಂಡು ವಿಡಿಯೋ ಮಾಡ್ತಾರ. ಅರ್ಧಂಬರ್ಧ ಬಟ್ಟೆ ಹಾಕೊಂಡು ವಿಡಿಯೋ ಮಾಡೋರು ಸಪೋರ್ಟ್ ಮಾಡ್ತೀರ, ಜನಗಳಿಗೆ ಒಳ್ಳೆ ಮೆಸೇಜ್ ಆಗಂತ ವಿಡಿಯೋಸ್ ಮಾಡೋರಿಗೆ ಬಡ್ರ ಮಕ್ಳಿಗೆ ಸಪೋರ್ಟ್ ಮಾಡಿ. ಯಾಕೆ ಇವರು ಬೆಳೆ ಮಕ್ಕಳಲ್ವಾ? ಶ್ರೀಮಂತರ ಮನ್ಯಾಗ ಸಂಪತ್ತಿರತ್ತ, ಅದ್ರ ಸರಸ್ವತಿ ಇರಗಲ್ಲ. ಬಡ್ರ ಮನ್ಯಾಗ ಸರಸ್ವತಿ ಇರ್ತಾಳ, ಅದ್ರ ಸಂಪತ್ತು ಇರಗಲ್ಲ. ಅದಕ್ಕೆ ನಮ್ಮಂಥ ಬಡ್ರ ಮಕ್ಕಳು ಬೆಳೆಯೋದು ಭಾಳ ಕಷ್ಟ.
ಏನ ಶ್ರೀಮಂತರ ಮನೆಗೆ ಸರ್ಸತ್ತಿರಲ್ವಾ? ಈಗಿನ ಸ್ಟಾರ್ ಮನೇಲಿ ಎಂತೆಂತ ಕಾರ್ ಎಂತೆಂತ ಬಂಗ್ಲೆಗಳ ಇದೆ ಗೊತ್ತಾ? ಅವ್ರ ಹತ್ರ ಕಲೆ ಇಲ್ವಾ? ಆ ಕಲೆ ಇದ್ದಕ್ಕೆ ಇಷ್ಟೊಂದು ದೊಡ್ಡ ಸ್ಟಾರ್ ಆಗಿರ್ಕಣ ಅವ್ರು.
ಹ್ಮ್ ಅಣ್ಣ, ಇವತ್ತವ್ರು ದೊಡ್ಡ ಸ್ಟಾರ್ ಅನ್ನೋದು ಅಷ್ಟ ಗೊತ್ತು ನಿನಗ. ಆದ್ರೆ ಈ ಸ್ಟಾರ್ ಆಗಕ್ಕ ಅವ್ರು ಅದರಿಂದ ಎಷ್ಟು ಕಷ್ಟಪಟ್ಟಾರ, ಎಷ್ಟು ಮಂದಿ ಕೈ ಬೇಸ್ಕೊಂಡಾರ, ಎಷ್ಟು ಅವಮಾನ ಪಟ್ರ ಅಂತ ಗೊತ್ತಾ ನಿನಗ? ಅವತ್ತವ್ರು ಅಷ್ಟೊಂದು ಕಷ್ಟಪಟ್ಟಗ ಇವತ್ತವ್ರು ದೊಡ್ಡ ಸ್ಟಾರ್ ಆಗಿದ್ದು. ಯಾರಿಗ್ ಗೊತ್ತು, ಮುಂದೆ ಒಂದಲ್ಲ ಒಂದಿನ ಇವನು ದೊಡ್ಡ ಸ್ಟಾರ್ ಆಗೇ ಆಗ್ತಾನೆ, ಈ ನಮ್ಮೂರ ಹೆಸರು ತಂದೆ ತರ್ತಾನೆ. ಜೀವನದಲ್ಲಿ ಯಾವಾಗ್ಲೂ ಕನಸು ಕಾಣ್ಬೇಕು. ಕನಸು ಕಂಡ್ರೆ ಯಾವತ್ತೂ ಹಿಂದೆ ಉಳ್ದಿಲ್ಲ. ನಿನ್ ಕನಸು ಹೆಂಗಿರ್ಬೇಕಪ್ಪ ಅಂದ್ರ ನಿನ್ ಕನಸು ನೋಡಿ ಜನ ನಗಬೇಕು, ಆ ರೇಂಜ್ ಕನಸು ಕಾಣು. ಅಕಸ್ಮಾತ್ ಮನಸ್ಸು ಮುರಿದ್ರ ಕನಸು ಯಾವತ್ತೂ ಮುರಿಬಾರ್ದು. ಇವತ್ತು ನಿನಗೆ ಹೋಗಲೇ ಲೋಫರ್ ಅಂದರ ಮುಂದೆ ನಿನ್ನ ಹುಡ್ಕೊಂಡು ಬಂದು ನೀನು ಸೂಪರ್ ಅನ್ಬೇಕು, ಆ ರೇಂಜಿಗೆ ಬೆಳಿ.
ಸರಿ ಆಯ್ತಣ್ಣ.
ಹಾಗೆ ಇನ್ನೊಂದು ಮಾತು, ಏಕೆ ಇದನ್ನ ಮಾಡ್ಬೇಡ, ಇದು ಮಾಡ್ತಾ ಮಾಡ್ತಾ ಕೆಲಸ ಬಿಡಕ್ ಹೋಗ್ಬೇಡ, ಕೆಲಸನ ಮಾಡು, ಫ್ರೀ ಇದ್ದಾಗ ಇದು ಮಾಡು, ಆಯ್ತಾ?
ದೋಸ್ತ ಬರ್ಲಿ ಇಲ್ಲಿ.
ಆ ಬಂದ ದೋಸ್ತ. ಎಲ್ಲೇ
ದೋಸ್ತ, ನಮ್ಮ ಹುಡುಗಿ ಪ್ರಪೋಸ್ ಮಾಡಕ್ ಹೋಗ್ಬೇಕು, ಓಂಬಲ್ಲಿ ಒಂದು ಸ್ವಲ್ಪ ನಂಗೆ ಭಯ ಆಕೈತೈತಿ.
ಲೇ, ನಾನೆಲ್ಲ ಬರಕಾಗಿಲ್ಲ, ನಂಗೆ ಹುಡುಗಿ ನೋಡ್ರೆ ಭಯ ಆಗತ್ತ, ಬೇಕಾದ್ರೆ ನೀನು ಹೋಗ.
ದೋಸ್ತ, ಈ ಹೆಲ್ಪ್ ಮಾಡ್ಲಿಕ್ಕೆ ಹೆಂಗಲೇ ಹೋಗಂಬಾ.
ನೋಡ್ ದೋಸ್ತ, ನಾ ಒಂದ್ಸಲ ಡಿಸೈಡ್ ಮಾಡಿದ್ರೆ ನನ್ನ ಮಾತು ನಾನು ಕೇಳಲ್ಲ, ಅಂಥದ್ರಲ್ಲಿ ನಿನ್ನ ಮಾತು ನಾನು ಕೇಳ್ತೇನೆ ಅಂದರೆ ಆ ನಿನ್ನ ಮಾತಲ್ಲಿ ಅದೇನೋ ಮೋಡಿ ಇದೆ ಕಣ್ಲ. ನೋಡು, ನಾ ಇಲ್ಲಿವರೆಗೂ ನಿನ್ನ ಮಾತು ಯಾವತ್ತೂ ಮೀರಲ್ಲ, ಈ ಮಾತು ಮೀರ್ತಾ ಇದ್ದೀನಿ, ಇದಕ್ಕೆ ಮಾತ್ರ ನಾ ಕರೆಯಕ್ಕೆ ಹೋಗ್ಬೇಡ, ನನ್ನ ಒತ್ತಾಯ ಮಾಡಬೇಡ, ನೀನು ಹೋಗ್ಬೇಕಾದ್ರೆ.
ಲೇ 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 ಲೇ, ನಿನ್ ದೋಸ್ತ ದುಶ್ಮನ ಒಂದು ಗೊತ್ತಾಗಲ್ಲ, ನಾವು ಒಬ್ಬನ ಆಗ್ಬಿಟ್ಟಿನಿ, ಏನು ಮಾಡೋದು? ಏ ತಡಿಲೇ, ನಾ ಬಂದೆ.
ಚೆನ್ನಾಗಿ ಓದು ಆಯ್ತಾ?
ಹಾಂ ಅಕ್ಕ.
ಹಾಂ ಸರ್ ಏನಾದರೂ ಹೇಳಿದ್ರೆ ನಂಗೆ ಹೇಳು, ನಾನು ಅವ್ರ ಜೊತೆ ಮಾತಾಡ್ತೀನಿ.
ಹ್ಞೂ ಆಯ್ತಕ್ಕ.
ಹಾಂ, ಕ್ಲಾಸಲ್ಲೆಲ್ಲ ಸುಮ್ಮನೆ ಮಾತಾಡ್ತಾ ಕೂಡಬೇಡ, ಚೆನ್ನಾಗಿ ಹೋಮ್ವರ್ಕ್ ಮಾಡು ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಹಾಂ ಸರ್ ಹೊಡೆದ್ರು ಅಂತೆ ಮತ್ತೆ ಮನೆಗೆ ಓಡ್ ಬಂದೀಯಾ?
ಬರಲ್ಲ ಅಕ್ಕ, ಬರಲ್ಲ.
ಹಾಂ ಹಾಂ ಸರಿ ಹೋಗು, ನಾನು ಹೋಗ್ತೀನಿ ಆಯ್ತಾ?
ಆಯ್ತಕ್ಕ, ಬಾಯ್ ಅಕ್ಕ.
ಬಾಯ್.
ಏನೋ ಅಣ್ಣ, ಎಂದು ಬರ್ಲಾರ ಇವತ್ತು ಎದಕ್ ಬಂದೆ ಸಾಲ್ಯಾಕ?
ನಿನ್ ಬಿಟ್ಟಾಕ
ನಾನು ದಿವಸ ಒಬ್ಬತ್ತ ಬರ್ತಿದ್, ನೀನ್ ಎದಕ್ ಬಂದೆ ಇವತ್ತು?
ಈ ಸಲ ದಿನ ಬಿಟ್ಟಕ್ಕಿಂತ.
ನಾನು ಒಬ್ಬತ್ತ ಇದ್ನೆ, ನೀನು ಜೊತೆಗೆ ಇದ್ದಿ ಬಾ.
ಏ ಆಯ್ತು ಹೋಗ್ಲಿ.
ಏ ಹತ್ತತ್ತು ಬಿಟ್ಟು ಬರ್ಬಾರು.
ಅಯ್ಯ ಹೋಗಲಿ. ಓ ಮೇಡಮ್,
ಏನ್ರಿ ಮೊನ್ನೆಯಿಂದ ಯಾಕೋ ಫಾಲೋ ಮಾಡ್ತಿದ್ದೀರಾ, ಏನು ಸಮಾಚಾರ?
ಅದು ರೀ ನಿಮ್ನೊಂದು ಮಾತು ಕೇಳ್ಬೇಕಾಯ್ತು ರೀ ನಾನು.
ಏನ್ರಿ ಏನು ಕೇಳಬೇಕು?
ಅದು ರೀ, ನೀವು ಮೊನ್ನೆ ಪ್ರಪೋಸ್ ಮಾಡ್ದಲ್ಲಿದ್ದ ನನ್ನ ಮನಸ್ಸು ನನ್ನ ಮಾತೇ ಕೇಳ್ತಾ ಇಲ್ರಿ. ಅದಕ್ಕೆ ನಾನು ನಿಮ್ಮನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ ರೀ.
ಅದಕ್ಕೆ ನಾನೇನು ಮಾಡ್ಬೇಕ್ರಿ?
ನಾನು ಹೆಂಗೆ ನಿಮ್ಮನ್ನ ಇಷ್ಟಪಡ್ತಾ ಇದ್ದೀನಿ, ನೀವು ಹಂಗೆ ನಾನು ಇಷ್ಟಪಡಬೇಕು.
ಹಾಗೆಲ್ಲ ಇಷ್ಟಪಡೋಕ್ಕಾಗಲ್ರಿ.
ಹಾಗೆಲ್ಲ ಇಷ್ಟಪಡೋಕ್ಕಾಗಲ್ಲ ಅಂದ್ರೆ ಮೊನ್ನೆ ಯಾಕ್ರಿ ಪ್ರಪೋಸ್ ಮಾಡಿದ್ರ?
ಓ ಅದಾ, ನಾನು ನಿಮಗೆ ಪ್ರಪೋಸ್ ಮಾಡಿಲ್ಲ ರೀ, ಪ್ರಪೋಸ್ ಮಾಡೋ ಥರ ಮಾಡಿದ್ದೆ ಆ ಹುಡುಗರು.
ಹುಡುಗರ? ಯಾವ ಹುಡುಗರು ರೀ?
ಯಾಕೆ ಜಗಳ ಆಡ್ತಿದ್ರಾ? ಏನಾಯ್ತು?
ಯಾಕ ನಾ ಗೆರ್ತಿದಿಲ್ಲ ಗೆರ್ತಿದಿಲ್ಲ ಅಂತ ನೋಡ್ಬೆ.
ಅಕ್ಕ ಇವನ್ ಗೆರಿತಿದಾನೆ ತುಳ್ದಿಲ್ಲ ಅಂತ ನೋಡಕ್ಕ.
ಅಯ್ಯೋ ಅದೆಲ್ಲ ಬಿಡ್ರೋ, ನಾನು ಬರ್ಲಾ ಆಟಕ್ಕೆ?
ಹ್ಮ್ ಆಯ್ತ್ ಬಿಡಕ್ಕ, ನೀನು ಇರ್ಲಿ ಅಂದ್ರೆ ನಮ್ದೊಂದು ಕಂಡೀಷನ್ ಅಕ್ಕ.
ಏನು?
ಯಾಕ ನೀನು ಅಷ್ಟು ಮನೆ ಆಡ್ಕೊಂಡ್ರ ನೀ ಹೇಳ್ದಂಗ ನಾವ್ ಕೇಳ್ತೀವಿ, ನೀನು ಒಂದ ಮನೆಗೆ ಔಟ್ ಅಂದ್ರೆ ನಾವ್ ಹೇಳ್ದಂಗ ನೀ ಕೇಳ್ಬೇಕು.
ಸರಿ ಆಯ್ತು. ಹ್ಮ್ ಸರಿ ಆಯ್ತು, ಏನ್ ಹೇಳ್ರೋ ಕಂಡೀಷನ್?
ಅಕ್ಕ ಹಣ್ಣು ಹೋಗಿ ಪ್ರಪೋಸ್ ಮಾಡಿ ಹಗ್ಗ ಮಾಡಿ ಬರ್ಬೇಕಕ್ಕ.
ಸರಿ ಆಯ್ತು ತಗೊಳ್ರೋ. ನಾ ಪ್ರಪೋಸ್ ಮಾಡಿದ್ದೆ ತಮಾಷೆಗ್ರಿ.
ನೋಡ್ರಿ, ನೀವು ಅದನ್ನ ತಮಾಷೆ ಅನ್ಕೊಂಡಿರ್ಬೋದು, ನಾನು ಅದನ್ನ ಸೀರಿಯಸ್ ಆಗಿ ತಿಳ್ಕೊಂಡಿದ್ದೀನಿ. ಪ್ಲೀಸ್ ಒಪ್ಕೊಳ್ರಿ.
ಆಗಲ್ಲ ರೀ.
ನೋಡ್ರಿ ಮೇಡಮ, ಆಗಲ್ಲ ಅನ್ಬೇಡಿ. ಬಯಸಿದೆ ನಾನು ನಿನ್ನನ್ನು, ಬದಲಾಯಿಸಿದಿರ ನೀವು ನನ್ನನ್ನು. ಆ ದಿನ ಹೇಳ್ದೆ ನೀ ಮಾತೊಂದನ್ನು, ಆ ಕ್ಷಣನೇ ಅದೇ ನಾನು ನಿನ್ನವನು.
ನೋಡ್ರಿ, ಇಂಥ ಡೈಲಾಗ್ ಎಲ್ಲ ಹೇಳಿ ಅಮರ್ಸಕ್ ಹೋಗ್ಬೇಡ್ರಿ. ನಂಗೆ ನಿಮ್ಮ ಮೇಲೆ ಯಾವುದೇ ತರ ಮನ್ಸಿಲ್ಲ.
ಹಲೋ ಮೇಡಮ್, ನಿಂತ್ಕೊಳ್ರಿ, ನಾ ಹೇಳೋ ಮಾತು ಒಂದು ಸ್ವಲ್ಪ ಕೇಳಿ.
ನಾ ಪ್ರಪೋಸ್ ಮಾಡಿದ್ದೆ ತಮಾಷೆಗ್ರಿ. ನೋಡ್ರಿ, ಇಂಥ ಡೈಲಾಗ್ ಎಲ್ಲ ಹೇಳಿ ಅಮರ್ಸಕ್ ಹೋಗ್ಬೇಡ್ರಿ. ನಂಗೆ ನಿಮ್ಮ ಮೇಲೆ ಯಾವುದೇ ತರ ಮನ್ಸಿಲ್ಲ.
ಹೌದಣ್ಣ? ಹೇ ಕರೆ ಸುಳ್ಳ ಗೊತ್ತಿದ್ದಿಲ್ಲ ನಂಗದು. ಹಾಂ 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 ದೋಸ್ತ, ನಿಮ್ಗೆ ವಿಷಯ ಗೊತ್ತಾ? ನೀ ಇವತ್ತು ನಾವು ಕೇಳಲಿ ಬಾ. ಲೇ ಏನಂತ ನಿನಗೆ? ಹಲೋ, ಒಳ್ಳೆ ನಿನಗೆ? ಯಾಕ್ಲೇ ಬಾತಂಗ್ ಕೂತಿಲ್ಲ? ಯಾಕೆ ಏನಾಯ್ತು? ಇನ್ನೂ ಆಕೆ ಚಿಂತೆ ಹೋಗಿಲ್ಲ ನಿನಗೆ?
ಆಕಿನ ಹೆಂಗೆ ಮರೆಯೋಕ್ಕಾಗುತ್ತಾಳೆ?
ಅದು ಯಾಕೆ ಒಪ್ಪಿಲ್ಲಕ್ಕೆ ನಿನ್ಗೆ ಯಾಕೆ ಬೇಕು ಆಕೆ ಚಿಂತೆ? ಬಿಟ್ಟು ಬಿಡು ಹೋಗ.
ಇಲ್ಲಲೇ, ಮರೆಯೋಕ್ಕಾಗ್ತಾ ಇಲ್ಲ.
ಇನ್ನು ಯಾಕೆ ಎಷ್ಟು ದಿನ ಮನಸ್ಸು ಇಡೋಕೆ ಕುಂದಿರ್ತಿ? ಇದು ಸಲ ಹೋಗಿ ಕೇಳ್ಬಿಡು ಹೋಗ, ಏನಾರ ಆಗಲ್ಲಕ.
ಇಲ್ಲಲೇ, ಒಪ್ಕೊಂತಾನೆ ಇಲ್ಲ ಆಕಿ.
ಇವತ್ತ ಪ್ರಪೋಸ್ ಮಾಡ, ಆಕೆ ಖಂಡಿತ ಒಪ್ಕೊಂಡ ಒಪ್ಕೊಂತಾಳ ನೋಡ.
ಒಪ್ಕೊಂತಾಳಂದೆ?
ನನ್ನ ಮಾತು ಮೇಲೆ ನಂಬಿಕಿಲ್ಲ ನಿನಗೆ?
ನಿನ್ನ ಮಾತ ಮೇಲೆ ನಂಬಿಕಿದ್ದ.
ಇವತ್ತ ಪ್ರಪೋಸ್ ಮಾಡ, ಆಕೆ ಖಂಡಿತ ಒಪ್ಕೊಂತಾಳ. ಒಪ್ಕೊಂಡ್ಲಕ್ಕ ನಾನು ಬಂದು ಕೇಳೋವಾಗ ಖಂಡಿತ ಒಪ್ಕೊಂತಾಳ ನೋಡು.
ಒಪ್ಕೊಂತಾಳಂದೆ? ಬರ್ತಡೆ ಅಂಕಂತ ಪ್ರಪೋಸ್ ಮಾಡಕ್ಕೆ.
ಹೇಗೆ ಹೊಂಟೆ ಹಿಂಗ ಆಕೆನಾ?
ಹಾಂ
ಹಿಂಗೆ ಹೋಗ ಆ ಒಲ್ಲೆ ಅಂದ್ರೆ ಆಕಿ. ಹುಡುಗಿಯರಿಗೆ ಈ ಗುಲಾಬಿ ಹೂ ಅಂದ್ರೆ ಭಾಳ ಇಷ್ಟ, ಇಂಥವನ್ನೇ ಪ್ರಪೋಸ್ ಮಾಡ.
ಹೋಲ.
ಸರಿ ಆಯ್ತು ಹೋಗು. ಹ್ಞೂ ಅಂತೇನು ನಮ್ಮ ಹುಡುಗ ಲವಲ್ಲಿ ಬಿದ್ದ.
ನಮ್ಮ ದೋಸ್ತರು ಒಪ್ಕೊಂತ ಅಂತ ಕಳಿಸ್ಬಿಟ್ನ, ಒಪ್ಕೊಂತಲೇ ಏನು ಮಾಡಿದೆ.
ಏನ್ರಿ ಮತ್ತೆ ಬಂದ್ರಲ್ಲ, ಏನ್ ಸಮಾಚಾರ?
ಅದೇ ರೀ, ನಿಮ್ಮನ್ನು ಪ್ರೀತಿ ಮಾಡೋ ವಿಷಯ ಹೇಳಿದ್ನಲ್ರಿ, ಅದನ್ನೇ ಕೇಳಕ್ಕೆ ಬಂದೆ.
ಏನ್ರಿ ನಿಮ್ಗೆ ಅರ್ಥ ಆಗಲ್ವಾ? ಪದೇ ಪದೇ ಬಂದು ಕೇಳ್ತೀರಲ್ಲ, ನಾಚಿಕೆ ಆಗಲ್ವಾ?
ನೋಡಿರಿ, ನೀವು ಅವತ್ತು ಪ್ರಪೋಸ್ ಮಾಡಿರೋದು ಕಾಮಿಡಿ ಆಗಿರ್ಬೋದು, ಆದರೆ ನಾನು ಅದನ್ನ ಸೀರಿಯಸ್ ಆಗಿ ತಿಳ್ಕೊಂಬಿಟ್ಟಿದ್ದೀನಿ. ನಾನು ಅವತ್ತೇ ಡಿಸೈಡ್ ಮಾಡಿದೆ, ಪ್ರೀತಿ ಅಂತ ಮಾಡಿದ್ರೆ ಅದು ನಿಮ್ಮನ್ನೇ, ಮದುವೆ ಅಂತ ಆದರೂ ಅದು ನಿಮ್ಮನ್ನೇ. ಪ್ಲೀಸ್ ಈ ಬಡವನ ಪ್ರೀತಿ ಒಪ್ಕೊಳ್ರಿ.
ಹ್ಞೂ ಹ್ಞೂ ಆಗಲ್ಲ ಅಂತ ಹೇಳಿದ್ನಲ್ಲ.
ಸರಿ ಆಯಿತು ಬಿಡ್ರಿ.
ಓ ಹೀರೋ, ಆಗಲ್ಲ ಅಂದ್ರೆ ಹೋಗ್ಬಿಡೋದಾ?
ಮತ್ತೇನು ರೀ ನೀವು ಒಪ್ಕೊಳ್ಳಿಲ್ಲ?
ನಂಗೂ ನೀವಂದ್ರೆ ತುಂಬ ಇಷ್ಟ ರೀ.
ಇವಾಗ ತಾನೇ ಇಷ್ಟ ಇಲ್ಲ ಅಂತ ಹೇಳಿದ್ರಿ.
ನನಗೆ ನಿಮ್ಮ ಬಗ್ಗೆ ನಿಮ್ಮ ಫ್ರೆಂಡ್ ಎಲ್ಲ ಹೇಳ್ದ.
ಏನು ಹೇಳಿದ್ನಿ ರೀ?
ಏನು ಹೇಳಿದ್ರು ಗೊತ್ತಾ?
ಅಲ್ಲ ಮೇಡಮ್ ತಡ್ರಿ, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕು.
ಏನ್ರಿ ಏನು ಮಾತಾಡಬೇಕು?
ನೋಡ್ರಿ, ನಿನ್ನೆ ನಿಮ್ಗೆ ಪ್ರಪೋಸ್ ಮಾಡಿದ್ನಲ್ಲ, ಅವ್ನು ಯಾರು ಗೊತ್ತಾ?
ಯಾರು?
ನಮ್ಮ ದೋಸ್ತ.
ಅದಕ್ಕೇನು ಇವಾಗ?
ಅದಕ್ಕೇನು ಯಾವಾಗಪ್ಪ ಅಂದ್ರ ನೋಡ್ರಿ, ಅವ್ನು ನಿನ್ನ ಮನ್ಸಾರೆ ಇಷ್ಟಪಟ್ಟನ, ನೀವು ಅವ್ನ ಪ್ರೀತಿನ ಒಪ್ಕೋಬೇಕ್ರಿ.
ಹ್ಞೂ
ನಿನ್ನೆ ಪ್ರಪೋಸ್ ಮಾಡಕ್ ಬಂದ್ರ ಯಾಕ್ರಿ ನಿರಾಕರಿಸಿದ್ರಿ?
ಅಲ್ರಿ, ಇಷ್ಟ ಇಲ್ಲದೆ ಇರೋ ಪ್ರೀತಿನ ಹೆಂಗ್ರಿ ಒಪ್ಕೋಬೇಕ್ರಿ?
ಅವ್ನು ಏನ್ರಿ ಕಮ್ಮಿ ಆಗೈತಿ? ಹೈಟಲ್ಲಿ ಡಿ ಬಾಸ್, ಸ್ಮೈಲಲ್ಲಿ ಅಪ್ಪು ಬಾಸ್, ಸ್ಟೈಲಲ್ಲಿ ರಾಕಿ ಬಾಯಿ, ಬಾಡಿಯಲ್ಲಿ ವಿನೋದ್ ಪ್ರಭಾಕರ್, ಒಟ್ನಲ್ಲಿ ಹಿಂದಿಂದ ಮುಂದಿನ ನೋಡಿದ್ರೆ ಸೇಮ್ ರವಿಚಂದ್ರ ಸರ್ನ ಕಾಣ್ತಾನೆ. ಅವ್ನಿಗೆ ಏನ್ರಿ ಕಮ್ಮಿ ಆಗೈತಿ? ನೀವು ಅವನ್ನ ಲವ್ ಮಾಡಲೇಬೇಕು. ನಾವು ನಮ್ಮ ಫ್ರೆಂಡ್ಗೋಸ್ಕರ ಏನು ಬೇಕಾದ್ರೂ ಮಾಡಕ್ಕೆ ರೆಡಿ.
ಹೌದಾ? ನಿಮ್ಮ ಫ್ರೆಂಡ್ಗೋಸ್ಕರ ಏನು ಮಾಡ್ಲಿಕ್ಕೂ ರೆಡಿನಾ?
ಓ, ನಮ್ಮ ಫ್ರೆಂಡ್ಗೋಸ್ಕರ ನಾವು ಏನು ಬೇಕಾದ್ರೂ ಮಾಡಕ್ಕೆ ರೆಡಿ.
ಓ, ನಿಮ್ಮ ಫ್ರೆಂಡ್ ನಂಗೆ ಅಷ್ಟು ಇಷ್ಟಪಟ್ಟನಾ?
ನಾ ಸುಳಿದ್ರೆ ತಡ್ರಿ, ಇವಾಗ ಫೋನ್ ಹಚ್ಚೋದು ಚೆಕ್ ಮಾಡಿರ್ಬೇಕಾರೆ ನೀವು ಸ್ಪೀಕರ್ ಹಾಕೀನಿ. ಹಲೋ,
ಹಾಂ ಹೇಳು ದೋಸ್ತ.
ಎಲ್ಲಿದೆ ದೋಸ್ತ?
ಇಲ್ಲೇ ಹೊರಗಡೆ ಇದ್ನೇನು ಹೇಳು.
ಏನು ಮುಡಿ ಕಂಡದ್ರನ?
ಇರ್ಲಿ ಬಿಡ್ಲಿಯಪ್ಪ, ಕೆಸರೈತೆ ಮತ್ತೆ ಯಾಕೆ ಮನ್ಸಿನ ನೋವು ಮಾಡಿ.
ಯಾಕೋ?
ನಾನು ಎಷ್ಟು ಇಷ್ಟಪಟ್ಟಿನಿ ಅವಳು ಒಟ್ಟ ಒಪ್ಕೊನ ಅವಳ.
ಏ ಹೋದ್ ಬಿಡ್ಲಿ, ಆಕೆ ಒಪ್ಕೊಂಡ್ ನೀ ಆಕಿನ ಯಾಕೆ ಕೊಳ್ಳ ಮಳ ಪ್ರಪೋಸ್ ಮಾಡಕ್ಕೆ ಹೋಗಿರಿ? ಇರ್ಲಿ ಬಿಡು.
ಇರಲಿ ಬಿಡು ಅಂತ ನೀನೇನು ಎಷ್ಟು ಈಜಿಯಾಗಿ ಹೇಳ್ತಿದ್ದಿ, ಆದ್ರೆ ನನಗೆ ಅವಳು ಮರೆಯೋಕ್ಕಾಗಲ್ತು.
ಹೌದಾ? ಹೆಂಗಾರ ಹೇಳಾಗೋಪ್ಪ, ನಾನು ಹೇಳೋಷ್ಟು ಹೇಳೀನಿ, ನಿನ್ ತಿಪ್ಪಲ.
ಸರಿ ತಗಲೆ.
ಹ್ಞೂ ನೋಡಿದ್ರೇನ್ರಿ ನಿಮ್ಮನ್ನ ಎಷ್ಟೊಂದು ಇಷ್ಟಪಟ್ಟನಂತ. ನೀವೆಲ್ಲ ಅವನ ಕೈಲಿ ಬದುಕಕ್ಕಾಗಲ್ರಿ. ಹೆಂಗಾದ್ರು ಮಾಡಿ ನಮ್ಮ ದೋಸ್ತನ ಪ್ರೀತಿನ ಒಪ್ಕೋರಿ. ನಿಮ್ಮನ್ನ ಭಾಳ ಇಷ್ಟಪಟ್ಬಿಟ್ಟ ನಾವು.
ನೋಡ್ರಿ, ಹಂಗಿದ್ರೆ ನಿಮ್ಮ ಫ್ರೆಂಡನ್ನ ಬಂದು ಕೇಳಕ್ ಹೇಳ್ರಿ. ರೀ, ಇವತ್ತು ನಿಮ್ಮ ಫ್ರೆಂಡ್ನ ಮಿಸ್ ಮಾಡ್ದೆ ಬರಾಕ್ ಹೇಳ್ರಿ.
ಆಯ್ತ್ರಿ.
ಈ ಕಳ್ಳನ ಮಗ ನನಗೆ ಹೇಳಿಲ್ಲ ನೋಡು. ಸರಿ, I love you ಚಿನ್ನ.
ನನ್ನ ಯಾವಾಗಿಂದ ಇಷ್ಟಪಟ್ಟೆ?
ನೋಡ್ ಚಿನ್ನ, ಈ ಪ್ರೀತಿ ಎಲ್ಲಿ ಯಾವಾಗ ಯಾರ ಮೇಲೆ ಹುಟ್ಟುತ್ತಂತ ಗೊತ್ತಾಗಲ್ಲ. ಒಂದು ಸಲ ಹುಟ್ಟಿತಂದ್ರೆ ಆ ಪ್ರೀತಿಗೆ ಸೋಲದವರೇ ಇಲ್ಲ. ಅದಕ್ಕೆ ನಾನು ಆ ನಿಮ್ಮ ಮುದ್ದಾದ ಪ್ರೀತಿಗೆ ಸೋತ್ಬಿಟ್ಟೆ ಕಣ್ರಿ.
I love you ಕಣೋ.
ಮಾಮ, ಸೊಸಿ ಸಣ್ಣಕಿರೋದ್ರಾಗ ತಮ್ಮ ಕೊಡ್ತಂತೇಳಿ ಅಕ್ಕ ಮಾತು ಕೊಟ್ಟದ್ಲ, ಆ ಮಾತಿ ನಡ್ಕಂತ ಇಲ್ಲ.
ನೋಡೋಣ ಅಂದ್ರೆ ನಿಮ್ಮ ಅಕ್ಕ ಮಾತು ಕೊಟ್ಟಾಳ, ನಿಮ್ಮ ಅಕ್ಕ ಮಾತು ಬೇರೆ ಅಲ್ಲ, ನನ್ನ ಮಾತು ಬೇರೆ ಅಲ್ಲ. ನನ್ನ ಮಗಳು ಎಂದಿದ್ರು ನಿಮ್ಮ ಮನೆಗೆ ಬರೋಕೆ ನಿನ್ನ ತಮ್ಮಗೆ ಕೊಡ್ತೀನಿ, ನಿನ್ನ ತಮ್ಮ ಕೊಡ್ಲಾರ್ದ ಬೇರೆ ಯಾರಿಗೆ ಕೊಡೋಕ್ಕಾಗುತ್ತಾ?
ನೋಡು ಮಮ್ಮ, ಮುಂದೆ ನಿನ್ನ ಮಗಳಿಗೆ ಇಷ್ಟ ಇಲ್ಲ ಹಂಗಾಯ್ತು ಹಿಂಗಾಯ್ತು ಅಂತೇಳಿ ತಿರ್ಗೊಳಕ್ ಹೋಗ್ಬೇಡ.
ನೋಡೋಣ ಅಂದ್ರೆ ಅವಾಗಾದ್ರೂ ಒಂದೇ ಮಾತು, ಈಗಾದರೂ ಒಂದೇ ಮಾತು, ಮುಂದೆ ಆದ್ರೂ ಒಂದೇ ಮಾತು. ಕೊಟ್ಟ ಮಾತಿಗೆ ಯಾವತ್ತು ತಪ್ಪಾಗಲ್ಲ, ಆಯ್ತಾ?
ಏನ್ ನೋಡು ಮಮ್ಮ, ಅಕ್ಕ ಕೊಟ್ಟಿರೋ ಮಾತೇನು ಉಳ್ಸ್ಯಂತೋ ಕಳ್ಕಂತೋ ನಿನ್ನೆ ಬಿಟ್ಟದ್ದು. ಸರಿ, ಇನ್ನು ನಾನು ಹೋಯ್ ಬರ್ತ ಮಮ್ಮ.
ಆಯ್ತಾ?
ರಾಧಾ ಬಾಮ ಇಲ್ಲಿ.
ಏನ್ ಮಾಮ?
ನಿಮ್ಮ ಮಾಮ ನಿನಗೋಸ್ಕರ ಪ್ರೀತಿಯಿಂದ ಡ್ರೆಸ್ ಕಳ್ಸಿ ಅಂತ ತೊಳಮ್ಮ.
ಇದೆಲ್ಲ ನಂಗ್ಯಾಕ್ ಮಾಮ?
ಅಯ್ಯೋ ಇರ್ಲಿ ತೊಳಮ್ಮ, ನಿಮ್ಮ ಮಾಮ ನಿನಗೆ ಕೊಡ್ಲಾರ್ದ ಮತ್ತೆ ಇನ್ಯಾರಿಗೆ ಕೊಡಿಸ್ತಾನ?
ಸರಿ ತಗೋ.
ರಾಧಾ.
ಏನ್ ಮಾಮ?
ಮಾವ ಎಲ್ಲಿ ಹೋಗ್ಯಾನ?
ಇಲ್ಲೇ ಹೊರಗಡೆ ಹೋಗಿದ್ದಾರೆ.
ಸರಿ ಆಯ್ತಮ್ಮ.
ಸರಿ ಆಯ್ತು ಮಾಮ.
ಯಾಕೆ, ಏನಾಯ್ತು?
ನನ್ನ ಕೈಲಿ ಆಗಲ್ಲ ಕಣೋ ಈ ಮೆಟ್ಲು ಹತ್ಲಿಕ್ಕೆ.
ಹ್ಞೂ ಸರಿ ಅದು.
Low, ನೀ ನನ್ನ ಅಷ್ಟೊಂದು ಇಷ್ಟಪಡ್ತೀಯಾ?
ನೋಡ್ ಚಿನ್ನ, ಈ ಜೀವ ಎಲ್ಲಿವರೆಗೂ ಇರುತ್ತೋ ನನಗೆ ಗೊತ್ತಿಲ್ಲ. ಇರೋಷ್ಟು ದಿನ ನಿನ್ನ ಮಹಾರಾಣಿ ಥರ ನೋಡ್ಕೊಂತೀನಿ.
ನನ್ನ ನೀನು ಯಾವತ್ತೂ ಕೈ ಬಿಡಲ್ಲ ತಾನೆ?
ಚಿನ್ನ, ಕೈ ಬಿಡಕ ಕಣ್ಣಿಂದ ಅಲ್ಲ ನಿನ್ನ ಪ್ರೀತಿ ಮಾಡಿದ್ದು, ಮನಸ್ಸಿಂದ ನಾನು ನಿನ್ನ ಪ್ರೀತಿ ಮಾಡಿದ್ದು. ಅದಕ್ಕೆ ನಿನ್ನ ಯಾವತ್ತೂ ಕೈ ಬಿಡಲ್ಲ ನಾನು.
I love you ಕಣೋ.
ಓಯ್ ಹಲೋ ಬುಲ್ಬುಲ್.
ಏ ಏನು ಮಾತಾಡೋದು?
ಏನೋ ಮಾತಾಡಿಲ್ಲ ಗುರು, ಸುಮ್ಮನೆ ಕೂತಿದ್ದೀನಿ.
ಇನ್ನೊಂದ್ಸಲ ನೋಡಿದ್ರೆ ಮಗನೇ ಬೀಳ್ತಾವ ನಿನಗೆ.
ಆಯ್ತು ಗುರು, ನೋಡಲ್ಲ.
ಏ ರಾಧಿ ನಿಂತ್ಕೊಳ್ಳೆ.
ಏನೋ?
ಅವನು ನಿನ್ಗೇನಂದ?
ಅವನೇನಂದ್ರೆ ಏನು, ನಿನ್ಗೆದಕ್ ಬೇಕು?
ಸರ್ ಆಯ್ತು ಬಿಡು, ಮದುವೆ ಹೋಗೋಣ.
ಮದ್ವೆನಾ? ಯಾರ್ ಜೊತೆ?
ನನ್ನ ಜೊತೆ.
ನಿನ್ ಜೊತೆ ಯಾರು ಮದ್ವೆ ಆಗ್ತಾರೆ? ನಾನು ಯಾವತ್ತಾದ್ರೂ ಹೇಳಿದ್ನಾ ಮದ್ವೆ ಆಗ್ತೀನಿ ಅಂತ?
ನೋಡು, ಅವೆಲ್ಲ ಮಾತಾಡ್ಬೇಡ. ನಿಮ್ಮಪ್ಪ ನಿನ್ನ ನನಗೆ ಕೊಡ್ತಾನಿದ್ದ, ಬೇಕಾದ್ರೆ ನಿಮ್ಮಪ್ಪನೇ ಕೇಳು.
ಯಾಕೋ ಮಂಜು, ಏನಾಯ್ತು?
ನೋಡ್ಮಮ್ಮ, ಇವಳೇನು ಏನ ಅಂತಿದ್ದಾಳೆ.
ಏ ಏನಾಯ್ತು?
ಅಣ್ಣ, ಇವಳು ನನ್ನ ಮದುವೆ ಆಗಲ್ಲಂತೆ.
ಯಾಕಮ್ಮ ಏನಾಯ್ತು? ಯಾಕಾಗಲ್ಲ?
ಅಲ್ಲ ಮಾವ, ನಾ ಯಾವತ್ತಾದ್ರೂ ಇವನ ಮದ್ವೆ ಆಗ್ತೀನಿ ಅಂತ ಹೇಳಿದ್ನಾ?
ಏ ಮಾವ, ನಿನ್ ಮಗಳು ಏನ್ ಮಾತಾಡತ್ತೆ ಗೊತ್ತಾಗತ್ತಿಲ್ಲ, ಅವಳಿಗೆ ಒಂದ್ ಸ್ವಲ್ಪ ಬೇಷ ಹೇಳ. ಏ ಹೇಳೇಂದ್ರೆ ನನ್ನ ಮಗಳು ಇನ್ನೂ ಸಣ್ಣಕದಾಳ, ಅವ್ರಿಗೇನು ಗೊತ್ತಾಗಲ್ಲ. ಬರ್ರಿ ಒಳಕ್ ಬರ್ರಿ.
ಹಲೋ
ಹಲೋ, ಎಲ್ಲಿದೆಯೋ?
ಇಲ್ಲೇ ಮಂತ್ಯಾಕಿದ್ನಿ. ಏನು ಹೇಳು?
ನಿನ್ನ ಅರ್ಜೆಂಟಾಗಿ ಮೀಟ್ ಆಗಬೇಕಾಗಿತ್ತು.
ಯಾಕೆ, ಏನಾಯ್ತು?
ನಮ್ಮಪ್ಪ ನನಗೆ ನಮ್ಮ ಮಾವನ ಜೊತೆ ಚಿಕ್ಕಳಿರುವಾಗಲೇ ಮಾತು ಕೊಟ್ಟಿದ್ರಂತೆ ಮದುವೆ ಮಾಡಿಸ್ತೀನಿ ಅಂತ.
ಸರಿ ಆಯಿತು, ಇವಾಗ ಏನು ಮಾಡೋಣ?
ಏನು ಮಾಡಬೇಕು ಅಂತ ಕೇಳ್ತೀಯಲ್ಲ, ನಂಗೆ ಆ ಮದುವೆ ಇಷ್ಟ ಇಲ್ಲ ಕಣೋ, ನಾನು ನಿನ್ನನ್ನೇ ಮದುವೆ ಆಗೋದು.
ಸರಿ ಆಯಿತು, ಬೆಳಗ್ಗೆ ಬಾ, ನಮ್ಮ ದೋಸ್ತನ ಹತ್ರ ಮಾತಾಡೋಣ.
ಸರಿ ಆಯಿತು, ಬರ್ತೀನಿ.
ಸರಿ ಆಯ್ತಾ.
ಮಲು.
ಏನ?
ದೋಸ್ತ, ಇವ್ರ ಮನೇಲಿ ಇವಳಿಗೆ ಮದುವೆ ಮಾಡ್ತಾರಂತೆ.
ತುಂಬಾ ಸಂತೋಷದ್ದು ದೋಸ್ತ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಸಿಸ್ಟರ್.
ನನ್ನ ಜೊತೆಗೆ ಅಲ್ಲಲೇ, ಇವ್ರ ಸ್ವಾದರ ಮಾವನ ಜೊತೆಗೆ.
ಏನು ಸೋದರ ಮಾವನ ಜೊತೆನಾ? ಏನಮ್ಮ ನಿಜನಾ?
ಹ್ಞೂ ಅಣ್ಣ, ನಂಗೆ ಮದುವೆ ಇಷ್ಟ ಇಲ್ಲ ಅಣ್ಣ. ನಂಗೆ ಇವ್ರು ಬಿಟ್ಟು ಬದುಕಕ್ಕಾಗಲ್ಲ. ನಾನು ಇವ್ರ ಜೊತೆನೇ ಮದುವೆ ಆಗೋದು.
ನೀನು ಇವನು ಮದುವೆ ಆದ್ರೆ ಖುಷಿಯಾಗಿರ್ತೇನಮ್ಮ?
ಹ್ಞೂ ಅಣ್ಣ, ಕಷ್ಟ ಬರಲಿ ಸುಖ ಬರಲಿ, ನಾನು ಇವನ ಜೊತೆನೇ ಬಾಳ್ತೀನಿ.
ಸರಿ ಆಯಿತು, ನಿಮ್ಮ ಮದುವೆ ನಾಳೆನೇ ಆಗತ್ತೆ.
ಏನು, ನಾಳೆ ನಮ್ಮ ಜೀವನ? ಅದೇಂಗೋ, ಎಲ್ಲಾಗುತ್ತೆ?
ಹೆಂಗ ಎಲ್ಲಿ ಅಂತ ಏನು ಕೇಳಬೇಡ, ಒಟ್ಟಿನಲ್ಲಿ ನಿಮ್ಮ ಮದುವೆ ಆಗ್ಬೇಕಲ್ಲ, ನಾಳೆನೇ ಆಗತ್ತೆ. ನಾಳೆ ಬೆಳಗ್ಗೆ ಬೇಗ ರೆಡಿ ಆಗ್ಬಿಟ್ರೆ.
ಪ್ಲೀಸ್ ನಮ್ಮಿಬ್ಬರು ಮದುವೆ ಮಾಡಿ ಅಣ್ಣ, ತುಂಬ ಸಹಾಯ ಆಗುತ್ತೆ.
ನೋಡಮ್ಮ, ಸಹಾಯ ಅನ್ಕೋಬೇಡ, ಒಬ್ಬ ಅಣ್ಣನಾಗಿ ಒಬ್ಬ ಫ್ರೆಂಡಾಗಿ ಮಾಡೋ ಕರ್ತವ್ಯನ ಮಾಡ್ತಾಯಿದ್ದೀನಿ. ಸಹಾಯ ಅಂತ ಏನಿಲ್ಲ, ನಾಳೆನೇ ನಿಮ್ಮ ಮದುವೆ ಆಗತ್ತೆ.